ಸಿಮೆಂಟ್ ಆಯುಷ್ಯ 100 ವರ್ಷ ಅಂತ ಗೊತ್ತಿರಲಿ ನಿಮಗೆ. ಸಿಮೆಂಟಿನ ಆಯುಷ್ಯ ಎಷ್ಟು? 100 ವರ್ಷ. ಗಚ್ಚಿನ ಆಯುಷ್ಯ 1000 ವರ್ಷ ಐತವ್. ಗೋಲ್ಮುಟ್ ಕಟ್ಟ್ಯಾರ ನೋಡ್ರಿ, ಅವು 1000 ವರ್ಷ ಬೆಳಗಿಲ್ಲ. ಅವು ಗಚ್ಚು ತಯಾರು ಮಾಡಿ ಕಟ್ಟೇವ್ ನಾವು. ಈ ಸಿಮೆಂಟ್ ಹಾಕಲ್ಲ 100 ವರ್ಷಕ್ಕೆ ನಿಮ್ಮ ಮನಿ ಯಾವಾಗ ಕಟ್ಟಾವ? 1000 ವರ್ಷಕ್ಕೆ ಕಟ್ಟ್ಯಾವ ನಂಗೆ ಹಾಕತ್ತದ ಒಂದ್ 50 ವರ್ಷಕ್ಕ. ಅದಕ್ಕೆ ಜಗತ್ತೊಳಗೆ ಒಂದು ನಿಯಮ ಐತಿ. ಏನೈತಂದ್ರ, ಒಂದು ಡ್ಯಾಮ್ ಕಟ್ಟಿದ್ರೆ 5ರಿಂದ 10 ವರ್ಷಕ್ಕೆ ಮುಗಿಬೇಕ ಡ್ಯಾಮ್. 5ರಿಂದ 10 ವರ್ಷಕ್ಕೆ ಡ್ಯಾಮ್ ಮುಗಿಬೇಕದು. 50 ವರ್ಷ ರಿಪೇರಿ ಇಲ್ಲದ ನೀರು ಹಾಯ್ಬೇಕು. 50 ವರ್ಷ, ಇನ್ನು 50 ವರ್ಷ ರಿಪೇರಿ ಮಾಡಿ, ಕೆನಾಲ್ ಇರ್ಬೋದು, ಡ್ಯಾಮ್ ಬೇರೆ ಬೇರೆ ಕೆಲಸ ಇರ್ಬೋದು, ಗೇಟ್ ಇರ್ಬೋದು, ರಿಪೇರಿ ಮಾಡಿ ಇನ್ನು 50 ವರ್ಷ ಹಾಸ್ಬೇಕು. ಒಟ್ಟು 100 ವರ್ಷದ ಉಪಯೋಗ ಮಾಡ್ಬೇಕಂತೈತಿ ಜಗತ್ತಿನ ಏನ್. ಮತ್ತೆ ಈಗ 62ಕ್ಕೆ ಎಲ್ಲಿಗೆ ಬತ್ ನೋಡಿ, ಎಷ್ಟು ವರ್ಷ ಆತು ಈಗ? 1962ಕ್ಕೆ ಅಡ್ಗಲ್ ಇಟ್ಟದ್ದು, 70 ವರ್ಷಕ್ಕೆ ಬರ್ತಾನೆ. ಮತ್ತೆ ಇನ್ನು 20 ವರ್ಷ ಆಗಿ ಡ್ಯಾಮ ಕಡಿಬೇಕತ್ ನೀವು, ಕಡಿಬೇಕಾಗತ್ತ ಅದನ್ನ. ಇಷ್ಟಾರು ಬೇಡ ನಿಮಗ, ಇಷ್ಟಾರು ಬೇಡ. ಹೆಂಗ್ ಗ್ಯಾರಂಟಿ ಧೈರ್ಯ 1 ಲಕ್ಷ ಕೋಟಿ ಕೊಟ್ಟಿರಿ. ಈ ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತ ಕೂಡ 1 ಲಕ್ಷ ಕೋಟಿ ರೂಪಾಯಿ ಕಣ್ಣು ಮುಚ್ಚಿ ಮುಂದಿನ ಮಾರ್ಚ್ ತನಕ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಈ ರೈತರ ವೇದಿಕೆಯ ಮುಖಾಂತರ ಮಾಡ್ಲಿಕ್ಕೆ ಬಯಸ್ತೀವಿ. ಹಾಗೇನೆ ಒಬ್ಬ ರೈತ ಸಂತ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು. ನಾವು ಯಾರಿಗೂ ರೈತರಿಗೆ ಗೊತ್ತಿಲ್ಲ, ಆಟ ರೈತರಿಗೆ ಗೊತ್ತೈತೆ ಅವ್ರಿಗೆ, ಐತಿಲ್ಲ? ಆಕಳ ಬಗ್ಗೆ ಗೊತ್ತೈತಿಲ್ಲ? ಮತ್ತ ಅವ್ರಿಗೆ ವಿಜಾಪುರ ಜಿಲ್ಲಾ ಬರಬೇಡ ಅಂತಂದ್ರೆ ಹೆಂಗ್ರಿ? ಏನ್ ಪಾಪ ಮಾಡ್ಯಾರ ಅವ್ರ? ನಾವ್ ಯಾರು ರೈತರಲ್ಲ, ಆಕಳ ಬೆಲೆ ನಮಗೆ ಗೊತ್ತಿಲ್ಲ. ಆಕಳ ಸಗಣಿ, ಮೂತ್ರ, ಹಾಲು, ಬೆಣ್ಣೆ, ತುಪ್ಪ, ಅದ್ರಾಗ ಏನ್ ಶಕ್ತಿ ಐತಿ? ಬರೇ ಮನುಷ್ಯರಿಗೆಲ್ಲ ಭೂಮಿ ತಾಯಿ ಕೂಡ ಶಕ್ತಿ ಕೊಡ್ತಕ್ಕಂತ ಶಕ್ತಿ ಆಕಳನಾಗ ಐತಿ. ಕೇವಲ ಒಂದು ಆಕಳ ಸಾಕಿದ್ರಿಂದ 4 ಎಕರೆ ಒಕ್ಕಲ್ತನ ಮಾಡ್ಬೋದು ಅಂತಕ್ಕಂಥ ಒಂದು ಸತ್ಯವನ್ನ ನಮಗೆ ಹೇಳ್ತಕ್ಕಂಥ ಸಂತ ಯಾರಾದ್ರಿಂದ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು. ಆಯುರ್ವೇದ, ಕೈಗಾರಿಕೆ, ಗೋ ಸಂಪತ್ತು ಇವೆಲ್ಲವನ್ನು ನೋಡ್ಬೇಕಾ ಮಟ್ಟಕ್ಕೆ ಹೋಗಿ ಕಲಿಬೇಕು ನಾವೆಲ್ಲ. ಮತ್ತೆ ಅವ್ರು ಇಲ್ಲೇ ಇದೇ ಜಿಲ್ಲಾ ಕೊಟ್ಟಾರಿ, ಬಸವನಕೋಡ ಹುಟ್ಟಿರ್ತಕ್ಕಂಥ ಊರು, ಅವ್ರ ಊರಿಗೆ ಬರಬಾರ್ದು ಹೆಂಗಿದು? ಇದು ಹೇಗೈತನು? ಇಲ್ಲ ಇಲ್ಲ, ಇವತ್ತು ಬಿಡ್ರಿ ಬಿಡ್ರಿ, ಚರ್ಚೆ ಮಾಡ್ಬೇಡಿ ಅಡ ಏನ ಚರ್ಚೆ ಮಾಡ್ಬೇಕು ಯಾರು? ಮತ್ ಇರ್ಲಿ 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 ಬಿಡ್ರಿ, ಎಲ್ಲಾರು ಮೌರ್ಯವನ್ನು ಬೇರೆ ಬೇರೆ ಇರ್ತಾವ ಬಿಡ್ರಿ. ಇಲ್ಲ ಬಿಡಿ ಬಿಡಿ, ಇರ್ಲಿ ಬಿಡಿ, ಇರ್ಲಿ ಬೇಡ, ಆ ದಿಕ್ಕಿಗೆ ಹೋಗುದು ಬೇಡ. ನಿಮ್ ಮೂಲ ಮಂತ್ರ ಐತಿ, ಕಬ್ಬಿಗೆ 3 ವರ್ಷ ನೀವು ಕೊಡ್ಬೇಕೈತಿ, ಅದ ನಮ್ಮ ಬೇಡಿಕೆ ಐತಿ. ಅವು ಸಾಕು ಸುಮ್ಮನೆ ಸಣ್ಣ ಸಣ್ಣ ಇರ್ತಾವ, ಅದು ವಿಚಾರ ಚರ್ಚೆಗೆ ಇರ್ಲಿ ಅಂತ ಇಟ್ಟಿರ್ತೇವೆ ಅಷ್ಟೇ. ಅದನ್ನ ಅದೇ ನಮ್ಮ ಮುಖ್ಯ ಉದ್ದೇಶ ಅಲ್ಲ. ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ ಅದನ್ನು ಹೇಳ್ತೇನೆ.
ಅವರು ರೈತರಂತ ಚರ್ಚೆ ಮಾಡಿದ್ರು ಅಷ್ಟು ಬೇರೆ ಅಲ್ಲ, ಹೇಳ್ತಾನೆ ಇರ್ಲಿ, ಎಲ್ಲರೂ ಭಾವನೆ ಒಂದೇ ಟೈಪ್ ಪರವಾಗಿಲ್ಲ, ಇದು ಅದನ್ನ ನಾವು ಸ್ವಾಗತ ಮಾಡ್ತೇವೆ, ಪ್ರಶ್ನೆ ಇಲ್ಲ. ಹಾಗಾಗಿ ಇವತ್ತು ಮತ್ತೊಮ್ಮೆ ನಾವು ವಿನಂತಿ ಮಾಡ್ತೀನಿ, ಇವತ್ತು ಕ್ಯಾಬಿನೆಟ್ ಮುಗಿಲಾಕ್ ಬಂದಿರ್ಬೇಕಂತ ತಿಳ್ಕೊತೀನಿ. ಬೇಗನೆ ಈ ರೈತರು ವಿಜಯಪುರ ನಗರದ ವೇದಿಕೆ ಮೇಲೆ ನಾನು ಮಾತಾಡಕತ್ತೀನಿ. ಇವತ್ತು 1-2 ಗಂಟೆ ಒಳಗೆ, 2-3 ತಾಸೊಳಗ ನೀವು ಮಾನ್ಯ ಮುಖ್ಯಮಂತ್ರಿಗಳೇ ರೈತರ ಬೇಡಿಕೆ ಏನ?
ಅದೇ ರೀತಿಯಾಗಿ ನೌಕರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸರ್ ಅವರು ಆಗಮಿಸಿದ್ದಾರೆ. ಚಂದ್ರಶೇಖರ್ ಇಲ್ಲಂಡಿ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ.
ಕೊಡೋದು ಯಾವುದು ಭಾಳಲ್ಲ. ಮತ್ತು ಇನ್ನೊಂದು ಸಮೀಪದ ಇಲ್ಲಿ ಮಹಾರಾಷ್ಟ್ರದಾಗೆ 3500 ಕೊಟ್ಟು ಇವತ್ತು ಅಥಣಿ ಭಾಗದಾಗ ಬಂದು 3420 ರೂಪಾಯಿ ಕೊಟ್ಟು ಮಹಾರಾಷ್ಟ್ರದವ್ರು 100 ಕಿಲೋಮೀಟರ್ ಬಂದು ಅವು ಒಂದು ಟನ್ ಕಬ್ಬಿಗೆ ಒಯ್ತಾರಂದ್ರೆ ಕರ್ನಾಟಕದಲ್ಲಿ ಯಾಕೆ ಅದು ಸಾಧ್ಯ ಇಲ್ಲ? ಕರ್ನಾಟಕದಲ್ಲಿ ಸಾಧ್ಯ ಇಲ್ಲ. ಮತ್ತು FRP ದರ ಅಂತಾರೆ, ಮತ್ತು ಒಂದ್ ಕಡೆ ರಿಕವರಿ ಅಂತಾರೆ. ರಿಕವರಿ ಮಾಡೋರು ಯಾರು? ಅದನ್ನ ಸರ್ಕಾರ ಮಾಡ್ಬೇಕು. ಅದನ್ನ ಸರ್ಕಾರ ಮಾಡಿದ್ರೆ ಮಾತ್ರ ಅದೊಂದು ಸರ್ಕಾರದ ಒಂದು ಯಾವ್ದಾದ್ರು ಒಂದು ಅಧಿಕಾರಿಗಳು ಮಾಡಿದ್ರ, ಸರ್ಕಾರ ಮಟ್ಟದಾಗ ಅದನ್ನ ಮಾಡಿದ್ರ ಕರೆಕ್ಟ್ ಆಗಿ ಅದೊಂದು ಲೆಕ್ಕ ಸಿಗೋದು. ಅದು ತಮ್ಮಲ್ಲೇ ಲಾಭ, ತಮ್ಮ ನೇಮಿಸ್ಕೊಂಡಂತ ನೌಕರರು ತಾವೇ ಅದನ್ನ ಅಳತೆ ಮಾಪ ತೂಕ ಮಾಡಿದ್ರೆ ಅದು ಅಧಿಕೃತವಲ್ಲ. ತಮ್ಮದೇ ಆದಂತದ್ದು ಒಂದು ಸರ್ಕಾರಕ್ಕೆ ವರದಿ ಕೊಟ್ಟಂಗೆ ನಾವು ಎಷ್ಟು ಕೊಡ್ತೀವಿ ಅನ್ನುವಂಥದ್ದು. ಅವ್ರ ರಿಪೋರ್ಟ್ ಅದು ಅಧಿಕೃತ ಅಲ್ಲ. ಅದನ್ನೇನೋ ನೆವ ಹೇಳ್ಕೊಂಡು ಎಷ್ಟು 3500 ಕೇಳ್ಯಾರ, ಅದನ್ನ ಏನಾದ್ರೂ ಮಾಡಿ ಸರ್ಕಾರ ಬಗೆಹರಿಸಿ ಕೊಡಬೇಕು. ಅದು ಕೇಳಿದ್ದು ಬಹಳ ಅಲ್ಲ. ಸುಮಾರು ಎಷ್ಟೋ ವರ್ಷದಿಂದ 2900 ಕೊಟ್ಟರು ತಗೊಂಡಾರ, 2700 ಕೊಟ್ಟರು ತಗೊಂಡಾರ, 3000 ಕೊಟ್ಟು ತಗೊಂಡಾರು ನಮ್ಮ ರೈತರು. ಈ ಸಲ ಒಂದು ಒಕ್ಕಟ್ಟಾಗಿ, ಒಕ್ಕಟ್ಟಂದ್ರೇನು ಅದನ್ನ ಕೇಳಿ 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 ಅದನ್ನ ಒಂದು ಒಂದು ಅದು ಏನಂತಾರಲ್ಲ.
ನಮ್ಮ ಮಠ ನಡಿಬೇಕಾಗಿತ್ತಂದ್ರ ರೈತ ಹಾಕಿದ ಅನ್ನದಂತ್ರ ನಾವು ಇವತ್ತು ಬದುಕ್ಲಾಕತ್ತಿದ್ದೇವಿ. ಇವತ್ತು ನಮ್ಮ ಗಾಡಿ ಡೀಸೆಲ್ ಹಾಕೊಂಡ್ ತಿರುಗಾಡ್ಲಕತ್ತೇವಿ. ಜೇರ್ಕರ್ತ್ ರೈತ ನಮ್ಮ ಜೋಳಿಗೆ ಆಗು ಅಕ್ಕಿ ಅನ್ನ ಹಾಕ್ಲಿಲ್ಲ ಅಂದ್ರ ನಾವು ಮಠದಾಗ ಬಾಗಿಲ ಹಾಕೊಂಡ್ ಕುಂಡ್ರುವಂತ ಪರಿಸ್ಥಿತಿ ಬರ್ತದ. ಆ ನಿಟ್ಟಿನೊಳಗ ರೈತಗಾದ ಅನ್ಯಾಯಕ್ಕ ಎಲ್ಲಾ ಮಠಾಧೀಶರು ಕೂಡ ಇವತ್ತು ಹೋರಾಟಕ್ಕೆ ಶಕ್ತಿ ತುಂಬುವಂತ ಕಾರ್ಯವನ್ನ ಮಾಡ್ಲಿಕ್ಕತ್ತಿದ್ದಾರ. ಈ ಹೋರಾಟ ತೀವ್ರತೆಗೆ ಹೋಗ್ಲಾರಂಗ ಸರ್ಕಾರ ಈ 7 ದಿನ 8 ದಿನ ಮಾಡಿರೋದನ್ನ ನಿರ್ಧಾರ ಸಾಕು. ಇನ್ನು ಮ್ಯಾಗರೆ ತಿಳ್ಕೋರಿ, ಈಗ ಹೋರಾಟ ಕೈ ಮೀರಿ ಹೋತಂದ್ರ ಯಾವ ಸರ್ಕಾರನೂ ಏನೂ ಮಾಡಕ್ಕಾಗಂಗಿಲ್ಲ, ರೈತರು ಯಾರ ಅಂಡರ್ದಾಗೂ ಉಳಿಯಂಗಿಲ್ಲ. ಇದು ಬಹಳ ತೀವ್ರತೆ ಪಡ್ಕೋತದ. ದಯಮಾಡಿ ಆದಷ್ಟು ಬೇಗದೊಳಗ ಈ ಸಕ್ಕರೆ ಸಚಿವರಾಗ್ಲಿ, ಇವತ್ತು CM ಅವರಾಗ್ಲಿ, ಯಾರು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಸರ್ಕಾರದವ್ರು ಇದ್ದೀರಲ್ಲ, ಬಹಳ ಶೀಘ್ರದೊಳಗ ಆ ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಅರಿತು ಆ ರೈತರಿಗೆ ನ್ಯಾಯ ಒದಗಿಸಿಕೊಡುವಂತ ಕಾರ್ಯ ನೀವು ಮಾಡಬೇಕು. ಮಾಡದೇ ಇದ್ರೆ ರೈತರು ಬಿಡಂಗಿಲ್ಲ. ರೈತರ ಹಿಂದೆ ಈ ಎಲ್ಲಾ ಸಾಧು ಸನ್ಯಾಸಿಗಳು ಕೂಡ ಅವ್ರ ಹಿಂದೆ ನಾವು ಇರ್ತೇವೆ ಅನ್ನುವಂತ ಹೇಳಿಕೆಯನ್ನ ಕೊಟ್ಟು ಇವತ್ತಿನ ದಿನ ಈ ಹೋರಾಟಕ್ಕೆ ಶಕ್ತಿ ತುಂಬಲು ಬಂದಿರತಕ್ಕಂತ ಎಲ್ಲ ಸಂಘಟನೆಯವರಿಗೂ ಎಲ್ಲ ಬಹಳಷ್ಟು ಜನ ದಾಸೋಹ ತಗೊಂಡು ಬಂದು ಇವತ್ತು ಹೋರಾಟ ದಿನ ದಿನಕ್ಕೂ ಹೆಚ್ಚಾಗ್ಲಕತ್ತದ. ಆ ನಿಟ್ಟಿನೊಳಗೆ ಹೋರಾಟಕ್ಕೆ ಶಕ್ತಿ ತುಂಬಿರ್ತಕ್ಕಂತ ಎಲ್ಲಾ ರೈತಾಪಿ ವರ್ಗದವರಿಗೂ ಭಕ್ತಿಯಿಂದ ವಂದಿಸಿ ಇವತ್ತಿನ ದಿನ ಹೋರಾಟ ರೈತ ಸಂಘ, ಯಾಕಂದ್ರೆ ಇವತ್ತು ಕರ್ನಾಟಕದೊಳಗ ರೈತ ಸಂಘ ಮಾಡುವಂತ ಕಾರ್ಯ ಬಹಳ ದೊಡ್ಡ ಮಟ್ಟದೊಳಗಿರ್ತಕ್ಕಂಥ ಕಾರ್ಯ. ರೈತಗಾದ ಅನ್ಯಾಯ ಇವತ್ತು ಬೀದಿಗೆ ಬಂದು ಪ್ರಥಮ ಬಾರಿಗೆ ಹೇಳಿದವ್ರು ಯಾರತ್ತಂದ್ರ ಇದ ರೈತ ಸಂಘದವ್ರು. ರೈತ ಸಂಘದವ್ರು ಬೀದಿಗೆ ಬಂದು ಹೇಳಿರ್ಲಿಲ್ಲ ಅಂದ್ರ ಸರ್ಕಾರಕ್ಕೆ ಕಿವಿನೂ ಕೇಳ್ತಿರ್ಲಿಲ್ಲ, ಕಣ್ಣು ಕಾಣ್ತಿರ್ಲಿಕ್ಕಿಲ್ಲ. ಇವತ್ತ ಅಂತ ರೈತ ಸಂಘಕ್ಕ ನಾವು ನೀವೆಲ್ಲರೂ ಕೂಡ ಜೋರಾಗಿ ಚಪ್ಪಾಳೆಯನ್ನ ತಟ್ಟಿ ಅಭಿನಂದನೆಯನ್ನ ಸಲ್ಲಿಸಿ ಆ ರೈತ ಸಂಘ ರೈತರಿಗೆ.
ವಿಚಾರವನ್ನ ನಾವೆಲ್ಲ
ಕಬ್ಬಿನ ಬೆಲೆ ನಿಗದಿಪಡಿಸಬೇಕಂತೇಳಿ ಎನ್ನುವ ಹೋರಾಟ ಇದೆ.
ದಲಿತ ಪರ ಸಂಘಟನೆಯವರು, ಕನ್ನಡ ಪರ ಸಂಘಟನೆಯವರು, ಮಹಿಳಾ ಸಂಘಟನೆಯವರು, ನಾವೆಲ್ಲ ನಮ್ಮ ರಾಹುಲ್ ಕುಲಕರ್ಣಿ ಅವರ ಸಂಘದ ನೇತೃತ್ವದಲ್ಲಿ ಮುಂದಿನ ಅಂತ ಇದ್ದೀವಿ.
ಹೋರಾಟ ಮತ್ತು ಸಮಂಜಸವಾಗಿರ್ತಕ್ಕಂಥದ್ದು ಮತ್ತು ಸರ್ಕಾರಕ್ಕೆ ನಾನು ಮನವಿ ಮಾಡಿಕೊಳ್ಳೋದು ಹಾಗೂ ಒತ್ತಾಯ ಮಾಡೋದು ಇಷ್ಟೇ, ಏನು ರೈತರ ಬೇಡಿಕೆ ಇದೆ 3,500 ರೂಪಾಯಿ, ಅದನ್ನು ಬೆಂಬಲ ಬೆಲೆ ಕೊಡ್ಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಕೂಡ ನಾನು ಸರ್ಕಾರದ ಮೇಲೆ ಒತ್ತಾಯ.
ಈಗ ನಮ್ಮ ಹೋರಾಟಕ್ಕೆ ಆಗಮಿಸಿ
Okay okay sir. Sir okay
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಕಬ್ಬು ಬೆಳೆಗಾರರ ಸಂಘ ಹಾಗೂ ವಿವಿಧ ದಲಿತ ಪರ, ಕನ್ನಡ ಪರ ಎಲ್ಲ ಸಂಘಟನೆದವರು ಕೂಡ್ಕೊಂಡು ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಕಬ್ಬಿಗೆ 3,500 ರೂಪಾಯಿ ಹಣ ಬೇಕು ಅಂತೇಳಿ ಇವತ್ತು ಮೂರನೇ ದಿನ ಇವತ್ತು ಅಹೋರಾತ್ರಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆದರೆ ಕೂಡ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಹಾಕೋದು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಹಾಕತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡಿದ್ದಾರೆ.
ಧನ್ಯವಾದಗಳು ನಮ್ಮ ಬಸವನಗುಡಿ ತಾಲೂಕಿನ ರೈತ ಸಂಘದ ಅಧ್ಯಕ್ಷರಿಗೆ. ಈಗ ನಮ್ಮ ಹೋರಾಟಕ್ಕೆ ಬೆಂಬಲ ನೀಡಲು ಆಗಮಿಸಿರ್ತಕ್ಕಂಥ ಕ್ರಿಯಾಶೀಲ ನಾಯಕರಾಗಿರ್ತಕ್ಕಂಥ BSS ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಅಶೋಕ್ ಕುಲಕರ್ಣಿ ಕೂಡ ತಮ್ಮ ಅನಿಸಿಕೆಗಳನ್ನು ಹೇಳಬೇಕಾಗಿದೆ.
ಆದ್ರೆ ಮಾನ್ಯ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ನಮ್ಮ MB Patil ಸಾಹೇಬರು ನಿನ್ನೆ ನಮ್ಮ ವೇದಿಕೆಗೆ ಬಂದು ಇವತ್ತು ಕ್ಯಾಬಿನೆಟ್ನಲ್ಲಿ ಒಂದು ಇತ್ಯರ್ಥ ಮಾಡಿ ನಿಮಗೆ ಘೋಷಣೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅವರ ಆಶಾಭಾವನೆಯಿಂದ ನಾವು ಕಾಯ್ತಾ ಇದ್ದೀವಿ. ಏನಾದರೂ ಇವತ್ತು 7 ಗಂಟೆ ಒಳಗಡೆ ಅವರು ಈ ಕಬ್ಬಿಗೆ 3,500 ರೂಪಾಯಿ ಮಾಡದೆ ಹೋದರೆ ನಾವು ಬೀದಿಗೆಲ್ಲ ಈಗ ಹೆದ್ದಾರಿಯನ್ನು ತಡೆದು ನಾವು ಪ್ರತಿಭಟನೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಇವತ್ತು ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ.
ಯಾವತ್ತೂ
ಸರ್, ಈಗ ಪ್ರತಿಭಟನೆ ಸ್ಥಳಕ್ಕೆ ಯಾರ್ಯಾರು ಬಂದು ಭೇಟಿಯಾಗ್ಯಾರ? ರಾಜಕಾರಣಿಗಳಾಗಲಿ?
ಇವತ್ತು ನಾವು ಪ್ರತಿಭಟನೆ 3 ದಿನದಿಂದ ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲ ಪ್ರಗತಿಪರ, ದಲಿತ ಪರ, ವಿದ್ಯಾರ್ಥಿ ಪರ ಎಲ್ಲ ಸಂಘಟನೆದವರು ಭೇಟಿಯಾಗಿದ್ದಾರೆ.
ರೈತ ಹಿರಿಯ ಮುಖಂಡರೇ ಮತ್ತು ಈ ಅಹೋರಾತ್ರಿ ಧರಣಿಯಲ್ಲಿ
ವಿಶೇಷವಾಗಿ ರಾಜಕಾರಣಿಗಳು ನಿನ್ನೆ ನಮ್ಮ ಸಂಸದರಾಗಿರ್ತಕ್ಕಂಥ ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರು ಕೂಡ ಬಂದು ಹೋಗಿದ್ದಾರೆ.
ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಂತ ಎಲ್ಲ ದಲಿತ ಎಲ್ಲ ರೈತ ಮುಖಂಡರೇ ಮತ್ತು ದಲಿತ ಮುಖಂಡರೇ, ಏನೋ ಇವತ್ತಿನ ದಿವಸ
ಮಾನ್ಯ ನಮ್ಮ ಉಸ್ತುವಾರಿ ಸಚಿವರಾಗಿ MB Patil ಸಾಹೇಬರು ಬಂದು ಹೋಗಿದ್ದಾರೆ. ಮಾಜಿ ಸಚಿವರಾಗಿರ್ತಕ್ಕಂಥ ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಸಾಹೇಬರು ಬಂದು ಹೋಗಿದ್ದಾರೆ. ಇನ್ನೂರ ಮಾಜಿ ಸಚಿವರಾಗಿರ್ತಕ್ಕಂಥ SK Bellubbi ಸಾಹೇಬರು ಕೂಡ ಇವತ್ತು ಬಂದು ಹೋಗಿದ್ದಾರೆ.
ರೈತರು ಬೆಳೆದಂತ ಕಬ್ಬಿನ ಬೆಲೆಯನ್ನ
ವಿವಿಧ ಮಠಾಧೀಶರು ಕೂಡ ನಮಗೆ ಸಾಥ್ ಕೊಟ್ಟಿದ್ದಾರೆ.
ಸರ್ ಹೆಸರು?
3,500 ರೂಪಾಯಿ ಕೊಡ್ರಿ ಅಂತಕ್ಕಂಥ ಮಾತನ್ನ ಇಟ್ಕೊಂಡು ಇವತ್ತಿನ ದಿವಸ ದಲಿತರು
ನನ್ನ ಹೆಸರು ರಾಹುಲ್ ಕುಬಕಡ್ಡಿ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
Okay sir.
ಮುಖ್ಯಮಂತ್ರಿಗಳು ಇವತ್ತಿನ ದಿವಸ.
ಜಗ್ಗಿ ಮಾತಾಡ್ರಿ.
ಕ್ಯಾಬಿನೆಟ್ ಮೀಟಿಂಗ್ ಅನ್ನು ಕರೆದಿದ್ದಾರೆ. ಅದರಲ್ಲಿ ರೈತರಿಗೆ ಒಂದು ಸಿಹಿ ಸುದ್ದಿಯನ್ನ ಕೊಳ್ಳಿ ಅಂತಕ್ಕಂಥ
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಈ ಹೋರಾಟ
ಇವ್ರಿಗೆ ಕರಿ, ಅವ್ರು ಹೋದ್ರು, ಅವರು
ಮಾತನ್ನ ನಾನು ಇಲ್ಲಿ
ಇವತ್ತಿಗೆ ಮೂರನೇ ದಿನ
ಹೋದ್ರು ಅವರು.
ತಿಳಿಸ್ತೇನೆ.
ಕಾಲಿಟ್ಟಿದೆ.
ಜೊತೆಗೆ ಏನಾದರೂ ರೈತರಿಗೆ ಕಬ್ಬಿನ ಬೆಲೆಯನ್ನು ನಿಗದಿ ಮಾಡುವುದರಲ್ಲಿ ಸರ್ಕಾರ ತಾರತಮ್ಯ ಎಸಗಿದ್ರೆ, ಏನೋ ರೈತ ಸಂಘದ ಮುಖಂಡರು ಯಾವ ನಿರ್ಧಾರವನ್ನು ಹೋರಾಟದ ಮುಂದಿನ ಹೋರಾಟದಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಅದಕ್ಕೆ ರೈತ ಸಂಘ ಸಮಿತಿ ಸಂಪೂರ್ಣವಾದ ಬೆಂಬಲವನ್ನು ಸೂಚಿಸ್ತದೆ.
ಈ ಹೋರಾಟ ಇವತ್ತಿಗೆ ಸಾಯಂಕಾಲ 7 ಗಂಟೆ ತನಕ ಅವ್ರಿಗೆ ಟೈಮ್ ಕೊಟ್ಟು ಇದೇ ಬೆಳಗಾವಿ ಜಿಲ್ಲಾದಾಗೂ ಲಕ್ಷಾನುಗಟ್ಟಲೆ ಜನ ಸೇರಿ ಅಲ್ಲಿ ಹೋರಾಟ ಮಾಡತ್ತಿ. ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ ಮೂರು ಜಿಲ್ಲೆ ನಿರಂತರವಾಗಿ ಹೋರಾಟ ನಡೆದದ. ಇವತ್ತು 7 ಗಂಟೆ ಕ್ಯಾಬಿನೆಟ್ ಮೀಟಿಂಗ್ದಾಗ ಏನಾದರೂ ನಿಮಗೆ 7 ಗಂಟೆಗೆ ಸಂದೇಶ, ಸಿಹಿ ಸಂದೇಶ ಕಳಿಸುವಂತೆ CM ಅವರು ಸಂದೇಶ ಕಳ್ಸ್ಯಾರ. ಸಿಹಿ ಸಂದೇಶ ಕಳಿಸ್ತಾರ ಅಂತ ಹೇಳ್ಕ್ಯಾರ. ಆಶಾಭಾವನೆ ಇಟ್ಕೊಂಡು ಇನ್ನಾದ್ರೆ ಕಾಯ್ಲಾಕತ್ತೀವ್ರಿ. ಅಕಸ್ಮಾತ್ ಸಿಹಿ ಸಂದೇಶ ಬರಲಿಲ್ಲ ಅಂದ್ರೆ ಎಲ್ಲ ರೈತರು ಯಾವ ರೂಪ ತಾಳ್ತೀವಿ ಅನ್ನೋದು ನಾವು ಹೇಳೋದಿಲ್ಲ, ನಾಳೆ ಮಾಡಿ ತೋರಿಸ್ತೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.
ಹೆಸರು ಹೇಳ್ರಿ.
ವೀರಪ್ಪ ಶಾಂತಪ್ಪ ಗೊಳಕೃತಿ, ದೇವರಹಿಪ್ಪರಗಿ ತಾಲೂಕು ರೈತ ಸಂಘ.
ತಡೆಗಟ್ಟಬೇಕಪ್ಪ ಅಂತಂದ್ರೆ ಎಲ್ಲರೂ ಸರಿಸಮಾನರ ತಂದ ನೋಡ್ಕೊಂಡು ಹೋಗ್ಬೇಕಪ್ಪ ಅಂತಂದ ಹೇಳಿ ಈ ರಾಜ್ಯ ರೈತ ಸಂಘಟನೆಯವರು ಏನ ಒಂದು ಒಳ್ಳೆ ನಿರ್ಧಾರ ಮಾಡ್ಯಾರ.
ಕಬ್ಬಿನ ಬೆಲೆ 3500 ಏರಿಸಬೇಕಂತ ಹೇಳಿ ಇವತ್ತು ಹಗಲು ರಾತ್ರಿ ಕೂಡಿ ಹೋರಾಟವನ್ನು ಮಾಡ್ತಾ ಇದ್ದಾರೆ.
3500 ರೂಪಾಯಿ ಕಬ್ಬಿನ ಬೆಲೆ ಕೊಡ್ಬೇಕಂತ ಹೇಳಿ ನಿರ್ಧಾರ ಮಾಡ್ಯಾರ.
ಅದಕ್ಕೆ ಆ ಹೋರಾಟ ಇವತ್ತ
ಇದು ಬಹಳ ಉತ್ತಮವಾಗಿರ್ತಕ್ಕಂಥ ರೈತರ ನಿಲುವು, ರೈತರಿಗೆ ಒಳ್ಳೇದಾಗತ್ತಂತ ಹೇಳಿ ತಾವೆಲ್ಲರೂ ಏನ ಈ ಹೋರಾಟ ಮಾಡಕತ್ತಿರಲ್ಲ, ಅದಕ್ಕೆ ನಾವು ಇದನ್ನು ಬೆಂಬಲಿಸಿ ನಮ್ಮ ಕೋಲಾರದಿಂದ ನಾವು ಸಾಕಷ್ಟು ಯುವಕರು ಒಂದ್ 3 ದಿನ ನಾವು ಬರ್ತಾ ಇದ್ದೀವಿ.
ಅನ್ನ ಹಾಕುವಂತ ರೈತರು ಬೆನ್ನೆಲುಬ, ಈ ಎಲ್ಲರೂ ಬೆನ್ನೆಲುಬಾಗಿದ್ದ ಸೈನಿಕರಿಗೆ, ದೇಶ ಕಾಯುವಂತ ಸೈನಿಕರಿಗೆ ಮತ್ತು ರೈತರಿಗೆ ಇವು ನಾವು ಅನ್ಯಾಯ ಎಂದೂ ಮಾಡಬಾರ್ದು.
ಈ ನಿಗದಿ ಮಾಡೋತನ ನಾವು ಕೂಡ ರಾತ್ರಿ ಇಲ್ಲೇ ಇದ್ದು ತಮಗೆ ಬೆಂಬಲವನ್ನು ವ್ಯಕ್ತಪಡಿಸತ್ತಂತ ಹೇಳ್ತಾ, ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ಸರ್ಕಾರದನ್ನ ಆಳುತ್ತಿರುವ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಏನ್ ಮಾಡಕತ್ತಾರಪ್ಪ ಅಂತಂದ್ರೆ, ಅವ್ರು ನಾವೆಲ್ಲರೂ ಅಂತೇವೆ ಒಂದ್ ಮಾತು ಸಿದ್ದರಾಮಯ್ಯ ಅಂತೇಳಿ, ಇನ್ನ ಆದ್ರೂ ನಿದ್ದಿಗಣ್ಣಿನಿಂದ ಹೊರಗೆ ಬರಾಕತ್ತಿಲ್ಲ ಅವ್ರು.
ಅದಕ್ಕೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ. ರೈತರ ಹೋರಾಟ, ಅವರ ಬೇಡಿಕೆ ನ್ಯಾಯಯುತವಾಗಿದಾವ, ಅದನ್ನು ತೀವ್ರಗತಿಯಿಂದ ಏರಿಸಬೇಕು.
ಇನ್ನ ನಿದ್ದೆ ಹೊರಗೆ ಬರಾಕತ್ತಿಲ್ಲ. ಯಾಕಪ್ಪ ಅಂತಂದ್ರೆ ಇವತ್ತು ಸರ್ಕಾರದ ಇಲ್ಲಿ ನಡೆಸಿರ್ತಕ್ಕಂಥ ಏನು ರಾಜ್ಯಾದ್ಯಂತ ನಡೆಯುತ್ತಿರ್ತಕ್ಕ ಏನು ರೈತ ಸಂಘಟನೆಗಳಿಗೆ ನಿಗದಿ ಮಾಡ್ಬೇಕು.
ಈ ಕರ್ನಾಟಕ ರೈತ ಸಂಘದ ಹೋರಾಟಕ್ಕೆ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬೆಂಬಲಿದ್ದೀವಿ, ಯಾವ ತ್ಯಾಗಕ್ಕೂ ಸಿದ್ಧದೀವಿ.
ರೈತರು ಬೀದಿಗೆ ಬಂದಾರ, ಕಣ್ಣಿಗೆ ನಿದ್ದಿಲ್ಲ, ಸರಿಯಾಗಿ ಊಟ ಇಲ್ಲ, ಇದು ಏನೋ ಅರಿವೇ ಮಾಡ್ಕೊಳಕತ್ತಿಲ್ಲ.
ಅವರಿಗೆ ಇವತ್ತು ಕ್ಯಾಬಿನೆಟ್ದಲ್ಲಿ ಇವತ್ತು ಕ್ಯಾಬಿನೆಟ್ದಲ್ಲಿ 3500 ಬೆಂಬಲ ಬೆಲೆಯನ್ನು ಕೊಡಲೇಬೇಕು.
ಗುರ್ಲಾಪುರದಾಗ ಒಂದು ಇತಿಹಾಸ ಸೃಷ್ಟಿ ಮಾಡಕತ್ತಾರ ಅವ್ರು. ಇತಿಹಾಸ ಸೃಷ್ಟಿ ಆಗಾಕತ್ತಲ್ಲಿ. ಇವ್ರು ಏನ್ ಮಾಡ್ಬಿಟ್ಟಾರಪ್ಪ ಅಂತಂದ್ರೆ ಕಾರ್ಖಾನೆ ಮಾಲೀಕರ ಜೊತೆ ನಮ್ಮ ಸಕ್ಕರೆ ಕಾರ್ಖಾನೆ, ನಮ್ಮ ಸಕ್ಕರೆ ಸಚಿವರು ಶಿವಾನಂದ ಪಾಟೀಲ್ರ ಅವರು ಕೂಡ ಏನ್ ಮಾಡಿದ್ರಪ್ಪ ಅಂತಂದ್ರೆ ಒಳ ಒಪ್ಪಂದ ಮಾಡ್ಕೊಂಡ್ಬಿಟ್ಟಾರ ಸಕ್ಕರೆ ಕಾರ್ಖಾನೆ ಜೊತೆಗೆ.
ಕೊಡದೇ ಇದ್ರ ರಾಜ್ಯ ಸರ್ಕಾರ ವಿರುದ್ಧ ಹೋರಾಟವನ್ನು ಮಾಡುತ್ತೀವಿ ಅಂತ ಹೇಳಿ ನಾವು ಇವತ್ತ ಯಾವ ತ್ಯಾಗಕ್ಕೂ ಬೀದಿ ಹೋರಾಟಕ್ಕೆ ನಾವು ಇಳಿತೀವಿ ಅಂತ ಹೇಳಿ ಇದು ಮಾಡ್ತೀವಿ. ಅದಕ್ಕೆ ಇದರಲ್ಲಿ ಎರಡು
ಅದನ್ನ ರಾಜಸ್ಥಾನದಾಗ ಏನು ಸೆಂಟ್ರಲ್ ಕೊಡಕತ್ತಾರ, ಕರ್ನಾಟಕದವರು ಆಳ್ತಿರ್ತಕ್ಕಂತ ಸರ್ಕಾರದ ನೀತಿ ಹೆಂಗೈತಪ್ಪ ಅಂತಂದ್ರ ನಿಮ್ಗೆ ದೊಡ್ಡ ತುಗುಲಕ ನೀತಿ ಐತೆ.
ಏನು ಬಿಜಾಪುರದಲ್ಲಿ ರೈತ ಸಂಘದ ವತಿಯಿಂದ ಅಹೋರಾತ್ರಿ ಧರಣಿಯನ್ನ ನಡೆದ ಕಬ್ಬಿಗೆ 3500 ರೂಪಾಯಿ ಬೆಂಬಲ ಬೆಲೆಯನ್ನು ಕೊಡ್ರಿ ಅಂತೇಳಿ ಅಹೋರಾತ್ರಿ ಧರಣಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅವರ ಹೋರಾಟಕ್ಕೆ ಸಂಪೂರ್ಣವಾದಂಥ ಬೆಂಬಲವನ್ನು ಸೂಚಿಸ್ತೇವೆ, ನಾವು ಪಾಲ್ಗೊಳ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಬರ್ತಕ್ಕ.
ಆ ತುಗುಲಕ ಚಪ್ಪಲ ನಾಣ್ಯ ಚಪ್ಪಲ ತಗೊಂಡ್ ತಗೊಂಡ್ ಹಿಂಗ ರೊಕ್ಕ ತಂದು ಹೇಳ್ಯಾನವ. ನೀವು ಅಂತ ಸರ್ಕಾರ ಆಳಕತ್ತೀರಿ. ಮೊದಲು ರೈತರ ಕಣ್ಣೀರನ್ನು ಒರೆಸು ಕಲೀರಿ. ರೈತರು ಬೀದಿಗೆ ಬಂದಾರ, ರೈತರಿಗೆ ಬೀದಿಗೆ ಬಂದಾರ, ಅವ್ರ ಕಣ್ಣೀರ್ ಒರೆಸೋದು ಕಲೀರಿ. ಇವತ್ತಿಂದ ನಮ್ಮ ಅಷ್ಟೇ ಅಲ್ಲ, ಮಹಾರಾಷ್ಟ್ರದಿಂದ ಪಾಪ ಅವ್ರು 1 ತಿಂಗಳ, 6 ತಿಂಗಳ, 3 ತಿಂಗಳ ಹರಿದ ಕೂಸ್ಕೊಂಡ್ ತಗೊಂಡ ಕಬ್ಬು ಕಡಿಯಕ್ ಬಂದಾರ ಇಲ್ಲಿ.
ಈಗೇನೋ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಅನ್ನು ಕರೆದಿದ್ದೀರಿ, ರೈತರಿಗೆ ಬೆಂಬಲ ಬೆಲೆಯನ್ನ ಕ್ಯಾಬಿನೆಟ್ ಮೀಟಿಂಗ್ ಘೋಷಿಸ್ತಾರೆ ಅಂತಕ್ಕಂಥ ಆಶಾಭಾವನೆ ಇದೆ.
ಇವತ್ತಲ್ಲಿ ನಾವು ಆ ಗ್ಯಾಂಗ್ ಹತ್ರ ಹೋದಾಗ ಏನ್ ಮಾತಾಡ್ತಿದ್ರಪ್ಪ ಅಂತಂದ್ರ, ಇನ್ನ ಇಟ್ಟೆಲ್ಲ ಇದ್ದಿತ್ತಪ್ಪ ಅಂತಂದ್ರ ನಾವಿನ್ನ ಅಲ್ಲೇ ಇರ್ತಿದ್ದೇವೆ, ಅಲ್ಲಿ ದುಡಿದ್ರೆ ದುಡಿತಿದ್ದೇವಿ, ಒಂದ್ ಹೊತ್ತು ಊಟಕ್ಕೆ ನಾವ್ ಅಲ್ಲಿ ಫ್ರೀ ಆಗ್ಯಾವಿ, ಕಾಲೇ ಕೂತೇವಿ ಅಂತಂದೇಳಿ ಅವ್ರ ಕಣ್ಣ ನೀರ್ ತೆಗಿಯಾಕತ್ತಾರ.
ತೀವ್ರಗತಿಯಲ್ಲಿ ರೈತರಿಗೆ ಅನ್ಯಾಯನ ಮಾಡೋದನ್ನ ಘೋಷಿಸಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸಿ, ಏನು ಒಂದು ವೇಳೆ ರೈತ ಸಂಘಗಳು ಏನೇನು ನಿರ್ಧಾರವನ್ನು ತೆಗೆದುಕೊಳ್ತವೆ, ಒಂದು ವೇಳೆ ಘೋಷಣೆಯನ್ನ ಮಾಡಲಾ ಇದ್ದಲ್ಲಿ ಅಂತ ಪಕ್ಷದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅವ್ರ ಜೊತೆಗೆ ಬೀದಿಯಲ್ಲಿ ಇಳಿದು ನಾವು ಹೋರಾಟ ಮಾಡ್ತೇವೆ ಅಂತೇಳಿ ಒಂದೆರಡು ಮಾತುಗಳನ್ನು ಮುಗಿಸ್ತೇವೆ.
ನಿಮ್ಮಂತ ಸಾಲ ತಗೊಂಡಿರ್ತಾರ ಫ್ಯಾಕ್ಟ್ರಿ ಹತ್ರ, ತೀರಿಸ್ಬೇಕು, ಅವ್ರ ಫ್ಯಾಮಿಲಿ ಸಮೇತ ಬಂದು ತೀರಿಸೋ ಸಲುವಾಗಿ ಇಲ್ಲಿ ಬಂದು ಬಹಳ ಕಷ್ಟ ಪಡಕತ್ತಾರ. ಆದಷ್ಟು ಬೇಗನೆ ಇವತ್ತು ನೀವು ಏನ್ ಕ್ಯಾಬಿನೆಟ್ ಮೀಟಿಂಗ್ ಕರೆದಿರಲ್ಲ, ಬೇಗನೆ ರೈತರು ಏನ್ 3500 ರೂಪಾಯಿ ಏನ್ ಬಹಳ ಅಲ್ಲ, ಸಕ್ಕರೆ ರೇಟ್ 28, 29 ರೂಪಾಯಿ ಇದ್ದಾಗ 3000 ಕೊಟ್ರಿ, ಈಗ 45, 50 ರೂಪಾಯಿ ಇದ್ದಾಗ ನೀವು 3,000 ರೂಪಾಯಿ ಕೊಡಕ್ಕೆ ಸಾಯಿ
ಅಶೋಕ್
ಚಾಯ್ತೀರಿ ನೀವು, ಹೊಟ್ಟೆಗೆ ಅನ್ನ ತಿಂತೀರಿ, ಹೋಳಿಗೆ ತಿಂತೀರೋ?
ಈ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತರಿಗೆ ಕಬ್ಬಿನ ಬೆಳೆ ನಿಗದಿ ಮಾಡಲು ವಿಫಲವಾಗಿರ್ತಕ್ಕಂಥದ್ದು.
ರೈತರಿಗೆ ನಿಗದಿ ಮಾಡಿ ಏನ್ 3,400 ರೂಪಾಯಿ, 3-4 ರೂಪಾಯಿ ಕೊಟ್ರೆ, 3-4 ರೂಪಾಯಿ ಕೊಟ್ರೆ ಗಂಟು ಸಾಯ್ತೈತೆ ನಿಮ್ಗ? 200 ರೂಪಾಯಿ ಕೊಡ್ತೀರ ಹೇಳ್ತೀರಿ.
ಹಾಗಾಗಿ ಎಲ್ಲ ಏನು ಸರ್ಕಾರಿ ಫ್ಯಾಕ್ಟ್ರಿಗಳಿದಾವಲ್ಲ, ಫ್ಯಾಕ್ಟ್ರಿ ಮಾಲೀಕರ ಜೊತೆಗೆ ಕೂಡಲೇ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಮತ್ತೊಮ್ಮೆ ಏನಪ್ಪ ಅಂದರೆ ಕಬ್ಬಿನ ಬೆಳೆಗೆ ಏನು ಸೂಕ್ತವಾಗಿರ್ತಕ್ಕಂಥ ಬೆಲೆಯನ್ನು ನಿಗದಿ ಮಾಡಬೇಕು.
ಏನ್ 500 ರೂಪಾಯಿ ಕೊಟ್ರೆ ಏನಾಗತ್ತೆ ಹೇಳಿ ನಿಮ್ಗೆ? ಫ್ಯಾಕ್ಟ್ರಿ ಇವತ್ತು ಒಂದ್ ಇರ್ತಿದ್ರೆ ಮುಂದಿನ ವರ್ಷ 2 ಫ್ಯಾಕ್ಟ್ರಿ, 3 ಇದ್ರೆ 4 ಫ್ಯಾಕ್ಟ್ರಿ, ನಿಮ್ಮ ಜಾಸ್ತಿ ಆಗೋತ ಹೊಂಟಾವ. ರೈತರ ರೈತ ಅಲ್ಲಿಗೆ ಉಳ್ದಾನ, ಬಡ ಬಡ ಆಗೇ ಉಳ್ದಾನ, ಶ್ರೀಮಂತರ ಶ್ರೀಮಂತರಾಗೇ ಉಳ್ದಾರ. ನಿಮ್ಮ ಅಂತವ್ರು ಮನಸ್ಸು ಮಾಡಿ ಏನಾದರೂ ನೀವು ಒಳ್ಳೆ ಬೆಲೆ ಕೊಟ್ರಿಪ್ಪ ಅಂತಂದ್ರೆ ರೈತರ ಮ್ಯಾಗೆ ಬರ್ತಾನ, ಇಲ್ಲಿಕಂದ್ರೆ ಇಲ್ಲ.
ಇಲ್ಲಪ್ಪ ಅಂದ್ರೆ ಯಾರು ಅದಕ್ಕೆ ಒಪ್ಪದಿದ್ದಲ್ಲಿ ಆ ಫ್ಯಾಕ್ಟ್ರಿಗಳನ್ನು ಬಂದ್ ಮಾಡು, ಸೀಸ್ ಮಾಡುವಂಥ ಕೆಲಸ ಸರ್ಕಾರ ಮಾಡ್ಬೇಕಂತಕ್ಕಂಥ ಮಾತನ್ನು ಇವತ್ತು ನಾವು ದಲಿತ ಸಂಘರ್ಷ ಸಮಿತಿಯಿಂದ ರೈತರಿಗೆ ಬೆಂಬಲಿಸಿ ಇವತ್ತು ಈ ಮಾತನ್ನು ಹೇಳ್ತಾ ಇದ್ದೀವಿ ನಾವು.
ಇವಾಗ ಸಿಗರೇಟ್ ಕಂಪ್ನಿಯವರು ಏನ 10 ರೂಪಾಯಿ ಸಿಗರೇಟ್ ಒಂದು ಫಿಕ್ಸ್ ಮಾಡ್ಬಿಡ್ತಾರ, ಬಿಸ್ಕೆಟ್ ಕಂಪ್ನಿಯವ್ರು 5 ರೂಪಾಯಿ ಫಿಕ್ಸ್ ಮಾಡ್ತಾರ, ಅವ್ರ ಕಂಪ್ನಿಯವ್ರು ಅವ್ರು ಫಿಕ್ಸ್ ಮಾಡ್ತಾರಪ್ಪ ಅಂದ್ರೆ ರೈತ ಕಂಪ್ನಿಯವ್ರು ರೈತ ಫಿಕ್ಸ್ ಮಾಡಕತ್ತಿಲ್ಲ.
ಹೆಸರು?
ನೀವು ಅವ್ರನ್ನ ಏನ್ ಮಾಡಕತ್ತಿರಪ್ಪ ಅಂತಂದ್ರೆ ಮ್ಯಾಗ ಬಂದನಂದ್ರೆ ನಮ್ ತಾಯಿ ಹೊಡಿತಾನಪ್ಪ ಅಂತ ಹೇಳಿ ಆ ರೈತ ರೇಟ್ ಫಿಕ್ಸ್ ಮಾಡಕತ್ತಿಲ್ಲ ನೀವು.
ಪ್ರಕಾಶ್ ಕೋಡಿಮನಿ, ದೇವರಹಿಪ್ಪರಗಿ, ಜಿಲ್ಲಾ ಸಂಘಟನಾ ಸಂಚಾಲಕರು, ವಿಜಯಪುರ. ಕೆಲಸ ಹಚ್ಚಬೇಕಾದ್ರೆ 1000 ರೂಪಾಯಿ ಕೆಳಗೆ ಯಾರೂ ಬರಂಗಿಲ್ಲ ರೀ. ಹೆಣ್ಮಕ್ಳಿಗಂತೂ 500ರಿಂದ 600 ರೂಪಾಯಿ. ಇಷ್ಟೆಲ್ಲ ಖರ್ಚ ವೆಚ್ಚ ಮಾಡಿ ಇವತ್ತು ಬೆಳೆ ತೆಗೆದು ಇವತ್ತು ಫ್ಯಾಕ್ಟ್ರಿಗಳನ್ನು ನಾವು ರೈತರು ಕಬ್ಬು ಬೆಳೆಗಳನ್ನು ಸಾಗಿಸಿದ್ರೆ ಇವತ್ತು ಫ್ಯಾಕ್ಟ್ರಿಗಳು ಅವರವರ ಒಂದು ಅನುಕೂಲತೆ ಪ್ರಕಾರ ಇವತ್ತು ಸಕ್ಕರೆ ಮಾಡ್ಬೋದು, ಬೇರೆ ಬೇರೆ ಸ್ಪಿರಿಟ್ಗಳನ್ನು ತಯಾರು ಮಾಡ್ಬೋದು. ಅವರವರ ಒಂದು ಶಕ್ತಿ ಮೇಲೆ ಇವತ್ತು ಫ್ಯಾಕ್ಟ್ರಿಗಳು ಬೆಳೆದು ನಿಂತಿದ್ದಾವೆ. ನಾವು ಫ್ಯಾಕ್ಟ್ರಿಯ ಲಾಭವನ್ನು ಕೊಡ್ರಿ ಅಂತೇಳಿ ನಾವು ಬೇಡ್ತಾ ಇಲ್ಲ. ರೈತರು ಏನು ಇವತ್ತು ಖರ್ಚು ವೆಚ್ಚಗಳನ್ನು ಮಾಡಿದ್ದೇವೆ, ಅದು ಬದುಕುವಂಥದ್ದು ನಮಗೆ ಬೆಂಬಲ ಬೆಲೆಯನ್ನು ಕೊಡ್ರಿ ಅಂತೇಳಿ ಇವತ್ತು ಬಿಜಾಪುರ ಜಿಲ್ಲೆಯ ಒಂದು ಸಂಗಮೇಶ್ ಅಣ್ಣವರ ಒಂದು ನೇತೃತ್ವದಲ್ಲಿ ಇವತ್ತು ಏನು ಹಮ್ಮಿಕೊಂಡಿದ್ದೀರಿ, ಅದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ಘೋಷಿಸಿ ಸರ್ಕಾರದ ಮೇಲೆ ಒತ್ತಡ ತರುವಂಥದ್ದು ಕೆಲಸ ಕೂಡ ನಾವು ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಒಂದೆರಡು ಮಾತನ್ನು ಮುಗಿಸುತ್ತೇನೆ. ಜೈ ಕರ್ನಾಟಕ, ಜೈ ರೈತ.
ಗಳಲ್ಲಿ ಬೇರೆ ಬೇರೆ ರೈತ ಸಂಘಟನೆಗಳ ಪರವಾಗಿ ಈ ಹೋರಾಟವನ್ನ ಪ್ರತಿ ವರ್ಷ ನಾವು ಹಮ್ಮಿಕೊಳ್ತಾನೆ ಇದ್ದೀವಿ. ಈ ಸರ್ಕಾರ ಆಗಲಿ, ಜಿಲ್ಲೆಯ ಅಧಿಕಾರಿಗಳಾಗಲಿ ಒಂದು ಮುತುವರ್ಜಿಯನ್ನು ವಹಿಸಿ.